ಎಸ್, ಈಗ ಎಂತ ಅಂದರೆ ನಮ್ಮ ಮೊನ್ನೆ ಜೋರು ಮಳೆ ಬಂದು ನಮ್ಮ ಕಂಠ ಕಡ್ದೋಯ್ತಲ್ಲ, ದೊಡ್ಡ ತೋಡಿದ್ದು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯ, ದೊಡ್ಡ ತೋಡಿದ್ದು ಕಂಠ ಕಟ್ ಕಟ್ಟಾಯಿತು, ಮುರಿದೋಯ್ತು. ಮೊನ್ನೆ ಎಲ್ಲ ಜೋರು ಮಳೆ ಬಂದು ನಮ್ಮ ಕಂಠ, ದೊಡ್ಡ ತೋಡಿದ್ದು ಕಂಠ ಮುರಿದೋಯ್ತು. ಈಗ ಕಂಟನ್ನು ಕಟ್ಟೋಕ್ಕೆ ಬಂದಿರ್. ಸೊ ಬಳ್ಳಿ ಗಿಳ್ಳಿ ಎಲ್ಲ ತಗೊಂಡೋಗಿ ಕೊಡ್ಕೀಗ. ಮೊನ್ನೆ ಬುಲ್ಡೋಸರ್ ಬಂದು ಕಂಟೆಲ್ಲ ರಿಪೇರಿ ಮಾಡಿಸ್ತು ಅನ್ಕಂಡು ಹೇಳಿ ಬಂದರು. ಬಂದು ನಮ್ದೊಂದು ಕಂಟನ್ನು ಹಾಗೇನೆ ಓಪನ್ ಮಾಡ್ಕೊಂಡು ನಮ್ಮ ಬುಲ್ಡೋಸರ್ ಮೇಲೆ ಬರ್ಕನ್ಕಂಡು ಹೇಳಿ ಬಂದರು. ಮೇಲೂ ಬಂದರು, ಮೇಲೆ ಬ ಈಗ ಮತ್ತೆ ಇನ್ನೆಂತ ಮಾಡು, ಜೋರು ಮಳೆ ಬತ್ತಿತ್ತು, ಎಲ್ಲ ಆಯಿತು. ಇಲ್ಲೆಲ್ಲ ಫುಲ್ಲು ನೆರೆ ಎಲ್ಲ ತುಂಬಿತು. ಈಗ ಒಂಚೂರು ನೀರೆಲ್ಲ ಇಳ್ದಿತ್ತು, ಒಂಚೂರು ನೀರೆಲ್ಲ ಇಳ್ದಿತ್ತಲ್ಲ, ಅದಕ್ಕೆ ಸ್ವಲ್ಪ ಕಂಠ ಸರಿ ಮಾಡುವ ನಾವೇ ಅನ್ಕಂಡು ಹೇಳಿ ಎಣ್ಸ್ಕೊಂಡಿದ್ದು. ಮತ್ತು ಇನ್ನೆಂತ ಮಾಡೋಕ್ಕಿಲ್ಲ, ನಮ್ಗೆ ಬೈಲು ನಾವು ಇದು ಮಾಡ್ಕಾರ ನಾವೇ ಸರಿ ಮಾಡ್ಕೊಂಡು ಮತ್ತೆ ಇನ್ನೆಂತ ಮಾಡು. ಪಾಪ ನಮ್ಮ ದಡ್ಡಂಗೆ ಸ್ವಲ್ಪ ಕೆಲಸ ಇಲ್ಲ, ಇಡೀ ತೋಡು ತುಂಬ ಪ್ಲಾಸ್ಟಿಕ್ ಮಯ, ಪ್ಲಾಸ್ಟಿಕ್ ಸೀಸದೋಡು ಎಲ್ಲ ಇದಿತ್ತು. ಪಾಪ ನಮ್ಮ ದಡ್ಡ ಫುಲ್ಲು ಕಂಡ್ಕಂಡ್ರೆಲ್ಲ ಎಲ್ಲ ಫುಲ್ಲು ಕ್ಲೀನ್ ಮಾಡೋಕೆ ಸುಮಾರು ಟೈಮ್ ಆಯ್ತು ನಮ್ಗೆ, ಆ ನಮೂನಿ ಆಯ್ತು ಕಣಿ ಓಲ್. ಲಾಸ್ಟ್ ಟೈಮು ಅಷ್ಟೇ ನಮ್ಮ ಮನೆ ಎದುರು ತೋಡಿದ್ದು ಕಂಠ ಓಪನ್ ಆಗಿತ್ತು. ಆವಾಗಲೂ ಅಷ್ಟೇ ಅವರೇ ಅಲ್ಲಿ ಸರಿ ಮಾಡ್ತಿದ್ರಲ್ಲ, ಅವರೇ ಬಂದು ಫುಲ್ ರಿಪೇರಿ ಮಾಡಿಕ್ಕೆ ಹೋಯ್ರ. ಅವ್ರು ಮಾತ್ರ ಒಳ್ಳೆ ಕೆಲಸದವ್ರು, ಅಂದರೆ ಭಾರಿ ಎಂತ ಎಂತ ಗೊತ್ತಿಲ್ಲ ಅಂತಿಲ್ಲ ಅವ್ರಿಗೆ, ಎಲ್ಲ ಮಾಡ್ತಾರೆ. ಫುಲ್ ಪ್ರೋ ಇದ್ದಾರೆ ಅವ್ರು ಇಂಥ ಕೆಲಸದಲ್ಲೆಲ್ಲ. ಭಾರಿ ಖುಷಿ ಆಯ್ತು ಅವ್ರು ಮಾಡೋದು ಕಂಡ್ರೆ. ಎಂತಕ್ಕಂದರೆ ಹಿಂಗೆ ಬಂದ್ರೆ ಕಂಡ್ರೆ ಏನೇನೇನೇನೇನೆಲ್ಲ ಅನ್ಕಂಡು ಹೇಳಿ ಅವರೇ ಒಂದು ತಲೆಂಗೆ ಒಂದು ಕ್ಯಾಲ್ಕುಲೇಟ್ ಮಾಡ್ರ. ನೆಕ್ಸ್ಟ್ ಡೇ ಬಂದ್ರೆ ರಿಪೇರಿ ಹತ್ತಿತ್ತಿಲ್ಲ, ಫುಲ್ ಕಂಟೆ ಕಟ್ಟಿಗೆ ಹೋಯ್ರು. ಮತ್ತು ಅವ್ರನ್ನ ಕಟ್ರ ಮೇಲೆ ದಡ್ಬಡಿ ಇಲ್ಲ ಆ ನಮೂನಿ. ಇದೇ ದೊಡ್ಡ ತೋಡು, ಇದೇ ಆಚೆಲ್ಲ ರಿಪೇರಿ ಮಾಡಿರೋ. ಬಟ್ ಇಲ್ಲಿ ಎಂತ ಮಾಡಿರಂದ್ರೆ ಇದನ್ನ ತಗ್ಸಿ ಹೊಯ್ರ, ತಗ್ಸಿ ಹಾಪುದು ಹೊಯ್ರ, ಬುಡದರ್ನ ಇಲ್ಲಿ ಇಟ್ಟಿದ್ದೀರ. ಓಕೆ, ಇಲ್ಲಿ ಇಡ್ಲಿ, ಅಟ್ಲೀಸ್ಟ್ ಒಂಚೂರ ಮಣ್ಣನ್ನು ಕಟ್ಟಿಯಾರು ಹೊಯ್ಕಲ್ಲ, ಜೋರು ಮಳೆ ಬತ್ತಿತ್ತು ಅನ್ಕಂಡು ಹೇಳಿಯೇ ನಿಲ್ಲಿಸಿ ಹೋದವ್ರ. ಅಟ್ಲೀಸ್ಟ್ ಒಂಚೂರು ಕಟ್ಟಿ ಹೊಯ್ಕಲ್ಲ, ಇಲ್ಲೆಲ್ಲ ನೀರೇ ಇರಲಿಲ್ಲ. ಈಗ ಕಾಣಿ ನೀರು ಕಾಣಿ, ಫುಲ್ ನೀರು ಮಯ ಆಗಿ ಹೋಯ್ತು. ಇದೆಲ್ಲ ನೀರು ಹರ್ಕೊಂಡು ಹೋದ್, ಇಲ್ಲಿಂದ ನೀರು ಹಿಂಗೆ ಹರ್ಕೊಂಡು ಹೊದ್ದದ್ದೇ ಮಣ್ಣಿದೆಲ್ಲ. ಈ ಹೊಂಗೆಲ್ಲ ತೋಡಿದ್ದು ಹರ್ಕ ಬಂದದ್ದು.
ಹಾಂ, ಬರೋಷಕ್ಕೆ ಮಾಡಕ್ ಬರ್ತೀನಿ ಅಂತ.
ವರ್ಷ ಗಟ್ಟಿಮುಟ್ಟು ಮಾಡುತ್ತಾ? ಅಲ್ಲ, ಈ ವರ್ಷ ಅದು ಏನಾಗಿದೆ ಗೊತ್ತಾ?
ಈ ವರ್ಷ ಮಳೆ ಬೇಗ ಆಯ್ತಲ್ಲ, ಮಳೆ ಬೇಗ ಬಂತು, ಮತ್ತೆ ಅವರು ಅಷ್ಟೇ.
ನಂದೇ ಮಿಸ್ಟೇಕ್. ಹಾಂ, ಅದು ನಂದೇ ಮಿಸ್ಟೇಕೆ ಅರವತ್ತು ನನ್ನ.
ಇದೇ ಇಡುವ. ಈಗ ಖಾಲಿ ಆ ಪ್ಲಾಸ್ಟಿಕ್ಕನ್ನು ಹಿಂಗೆ ಹಿಂಗೆ ಹಾಕಿ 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 ಫುಲ್ ಇಲ್ಲಿ ತನಕ ತಂದು ಆಮೇಲೆ ಅದನ್ನು ನೀಟ್ ಮಾಡಿ ಇನ್ನೊಂದು ಇದು ಮಾಡಿ ಇದು ಮಾಡಿ ಇದು ಮಾಡಿ ಇದು ಮಾಡಿ ಫುಲ್ ಕಂಠ ರೆಡಿ ಮಾಡೋದು. ಈಗ ಸಾಧಾರಣಕ್ಕೆ ಸದ್ಯಕ್ಕೆ ಇಷ್ಟು ನಾವು ಮಾಡಿ ಇಡುದು, ದೇವ್ರ ಮೇಲೆ ಭಾರ ಹಾಕಿ, ಏನು ನಮಗೆ ವ್ಯವಸಾಯಕ್ಕೆ ಏನು ತೊಂದರೆ ತಾಪತ್ರೆಗಳಾಗಬಾರ್ದಂತ ಹೇಳಿ ಮಾಡೋದು. ಆಗದಿದ್ರೆ ಸಾಕು. Thank you. ಹಕ್ಕಿಯಲ್ಲೆಲ್ಲ ಹರಿಯೋಯ್ತು.
ಸುಮಾರು ಬೇಕಾಗ್ತದೆ.
ಹೌದು, ಬೇಕಾತು.
ಬುದ್ಧಿಗೆ ಬೇಕಾ? ಹೊರಗಿತ್ತ ಗುತ್ತಿ, ಹೊರಗುತ್ತಿತ್ತ.
ಎಸ್, ಈಗ ನಾವು ಸ್ವಲ್ಪ ಐಟಮ್ಸ್ ಎಲ್ಲ ತಪ್ಪಕ್ಕಿತ್ತು, ಅಂದರೆ ಇನ್ನೂ ಸ್ವಲ್ಪ ಎಲ್ಲ ಗೂಟ ಅದು ಇದೆಲ್ಲ ಬೇಕಾಯ್ತು, ಅದನ್ನು ತಪ್ಪಕ್ಕಂತ ಹೊತ್ತಿತ್ತು. ಇನ್ನು ವೀಡಿಯೋ ಮಾಡೋಕತ್ತಿಲ್ಲ, ಎಂತಕ್ಕಂದರೆ ಕೆಲಸ ಮಾಡ್ತಿತ್ತಲ್ಲ ಅದಕ್ಕೆ. ಉಫ್, ಬಿಸಿಲು.
ಎಲ್ಲ ಬಿಸಿಲು.
ಹೌದು, ಬಿಸಿಲು ಬಂದರೆ ಕಣ್ಣು ಓಪನ್ ಮಾಡೋಕೆ ಸಾಧ್ಯ ಇಲ್ಲ, ಅಷ್ಟು ಬಿಸಿಲು ಅಪ್ಪು. ಮಳೆ ಬಂದರೆ ಹೊರಗೆ ಬಪ್ಪಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಳೆ ಬಪ್ಪು. ಒಟ್ನಲ್ಲಿ ಇದು ಬೇಸಿಗೆಗಾಲ ಮಳೆಗಾಲ ಮಿಕ್ಸ್ ಆದಂಗಿತ್ತು. ಒಂದು ಲೆಕ್ಕದಂಗೆ ಹಿಂಗಿದ್ರೆ ಅಡ್ಡಿಲ್ಲ, ಒಂದು ಲೆಕ್ಕದಂಗೆ ಕಷ್ಟ ಆತ್ತು. ಈಗಲೇ ಎಲ್ಲ ಗೆದ್ದೆಂಗೆಲ್ಲ ಹಿಂಗೆಲ್ಲ ನೀರು ನಿಂತರೆ ಬೇಸಾಯ ಮಾಡೋದು ಕಷ್ಟ ಆತ್ತಲ್ಲ ದಡ.
ಮೆದು ಆಗ್ತದೆ.
ಹ್ಞೂ, ಗೆದ್ದಿ ಮೆದು ಆತ್ತು, ಗೆದ್ದಿ ಮೆದು ಆರೆ ಬೇಸಾಯ ಮಾಡೋದು ಕಷ್ಟ ಆತ್ತು.
ದಿನ ಆಯ್ತು ನಾ ಇಟ್ಗೆ ಕೆಲಸ ಮಾಡುತ್ತೆ.
ಹೌದು, ಆ್ಯಕ್ಚುಲಿ ಇದು ಈ ಟೈಮ್ ಎಂತ ಗೊತ್ತಾ, ಗೊಬ್ಬರ ಹಾಕು ಟೈಮ್ ಇದು. ಗೊಬ್ಬರ ಹಾಕು ಟೈಮಿಗೆ ಈ ನಮೂನಿ ಬಂದ್ಕೊಂಡು ಮಳೆ ಬಂದರೆ ನಾವು ಗೊಬ್ಬರ ಹಾಕೋದು ಹೆಂಗೆ, ಗೊಬ್ಬರ ಸೇರ್ಸೋದು ಹೆಂಗೆ, ಗೊಬ್ಬರ ಸೇರಿಸಿ ಹೂಡ್ಸೋದು ಹೆಂಗೆ, ಎಂತ ಮಾಡೋದು? ಇನ್ನು ಹೂಡು ತೆಂಗೆ ಹಾಯ್ಕಣ್ಕಲ್ಲ ದಡ.
ಹ್ಞೂ.
ಈಗ ನಾವು ಆಲ್ರೆಡಿ ಕೆಲವುದು ಗೊಬ್ಬರ ಹಾಕೋದೆಲ್ಲ ಬಳ್ಕೊಂಡು ಹೋಯ್ತು, ನಮ್ಮದು ಮುಖಲಂಶ ಗೊಬ್ಬರ ಬಳ್ಕೊಂಡು ಹೋಯ್ತು.
ಬೇಕು.
ಈಗ ಎಂತ ಮಾಡೋಕ್ಕಿಲ್ಲ, ಮತ್ತಿನ್ನು ಎಂತ ಮಾಡೋಕ್ಕಿಲ್ಲ, ಬಳ್ಕೊಂಡು ಹೋಯಾಯ್ತು, ಗಂಗಾ ಮಾತೆ ತಗೊಂಡು ಹೋಯಾಯ್ತು. ಎಲ್ಲ ಗೆದ್ದೆಂಗೆಲ್ಲ ಚಾವಲ್ ಹಾಯ್ಕೊಂಡಿತ್ತು. ಈಗ ಎರಡು ಒಂದು ಹದಿನೈದು ದಿನ ಮಳೆ ಹಿಡ್ದು ಹಿಂಗೆ ಬೈಂತ, ಹಾಂ, ಗೆದ್ದೆಂಗೆಲ್ಲ ಚಾವಲ್ ಬೈಂತು.
ಇಪ್ಪತ್ತು ದಿವಸ ಆಯ್ತು.
ಎಂತ ಮಾಡೋಕ್ಕಿಲ್ಲ, ಇಲ್ಲಿ ಮರ ಗಿಡಗಳಿಗೆಲ್ಲ ಲಾಯ್ಕ್ ಆಯ್ತಮ್ಮ, ಸುಮ್ಮನೆ ಆಯ್ಕಮ್ಮ.
ಈ ಬಾರ್ಕೊಂಡು ಹೋಯ್ತು ಮೂರು ದಿವಸ ಬೇಕೇನು ಅಲ್ಲ?
ಎಂತ
ಹೇಳ್ತೀವಿ ಮೂರು ದಿವಸ
ಸಣ್ಣ ಸಣ್ಣ ಮೀನು ಬೈಂತ ಕಣಿ. ಮೊದಲು ಸಣ್ಣಕಿದ್ದಲ್ಲಿ ಈ ಸಣ್ಣ ಸಣ್ಣ ಮೀನು ಹಿಡುದೇ ಒಂದು ಹಬ್ಬ. ಈ ಕೆರೆ ಹಂಗೆ ಬೀಳೋದು ಮೊದಲು. ಒಂದಿನ ಕೆರೆ ಹಂಗೆ ಆಡೋದು ನಾವು. ಕಡಿಕ ಅಮ್ಮ ಕೋಲ್ ತಕ ಬತ್ರ, ಆಮೇಲೆ ಓಡೋದು. ಈ ಕೆರೆ ಹಂಗೆ ಆಟ ಆಡ್ತಿರುವಾಗ ಒಳ್ಳೆ ಗಮ್ಮತ್ತಿದ್ದಿತ್ತು. ಮಳೆ ಬಂದ ತಕ್ಷಣ ಕೆರೆ ಹಂಗೆ ಆಡುದೆ. ಈಗ ಕೆರೆ ಹಂಗೆ ಆಡೋಕಾರು ಅಷ್ಟೇ.
ಸಂಜೆ ನಾಲ್ಕು ಗಂಟೆ ಆಗುವಾಗ ಏನಾದರೂ ತಿನ್ನುವ ತಿನ್ನುವ ಅಂತ ಮನಸ್ಸಾಯಿತು. ಮನಸ್ಸಾದ ತಕ್ಷಣ ನಾನು ಪ್ಲ್ಯಾನ್ ಮಾಡಿದ್ದೆ ಆಲೂ ಬೋಂಡ. ಆಲೂ ಬೋಂಡ ಮಾಡು ಅಂತ ಹೇಳಿ ಫಸ್ಟಿಗೆ ನಾನು ಒಂದು ಎರಡು ಮೂರು ಆಲೂಗಡ್ಡೆನ ತೊಳ್ಕೊಂಡು ಕಟ್ ಕಟ್ ಮಾಡಿ ಸ್ವಲ್ಪ ನೀರೊಳಗೆ ಹಾಕಿ ಉಪ್ಪು ಹಾಕಿ ಬೇಯಿಸ್ಲಿಕ್ಕಂತ ಇಟ್ಟೆ. ಬೆಂದಾದ ತಕ್ಷಣ ಅದನ್ನು ಒಂದು ಬೇರೆ ಪಾತ್ರಕ್ಕೆ ಎತ್ತಿ ಇಟ್ಕೊಂಡು ಆಲೂ ಬೋಂಡಕ್ಕೆ ಏನೇನು ಐಟಮ್ಸ್ ಎಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡೆ. ಅಂದರೆ ಬೆಳ್ಳುಳ್ಳಿ ಇರ್ಬೋದು, ಆಮೇಲೆ ಚೂರು ಮೆಣಸು, ಮತ್ತು ಜೀರಿಗೆ, ಮತ್ತು ಬೇಳೆ, ಮತ್ತು ಏನು ಅದಕ್ಕೆ ಪಾತ್ರೆ ಎಲ್ಲ ಏನೆಲ್ಲ ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡೆ. ಆಮೇಲೆ ಬಣಲಿ ಬಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಇದು ಎಂಥದದು ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕಿ. ಅದಾದಮೇಲೆ ನಮ್ಮ ಹತ್ರ ಹಸಿರು ಬೇಳೆ ಸಾರಿ ಅಂತ ಹೆಸರು ಬೇಳೆ ಇದ್ದಿತ್ತು, ಆ ಹೆಸರು ಬೇಳೆನ ಸ್ವಲ್ಪ ಹಾಕಿ. ಅದಾದಮೇಲೆ ಸ್ವಲ್ಪ ಜೀರಿಗೆ, ಮತ್ತು ಆಮೇಲೆ ಲಾಸ್ಟಿಗೆ ಸ್ವಲ್ಪ ಸಾಸಿವೆ ಕಾಳು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡೆ. ಅದಾದಮೇಲೆ ಈ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಯ್ತು ಫ್ರೈ ಆಯ್ತು ಅನ್ನುವಾಗ ನಾನು ಸ್ವಲ್ಪ ಅಲ್ಲಾಡಿಸಿ ಬೇವಿನ ಸೊಪ್ಪನ್ನು ಹಾಕ್ಕೊಂಡೆ. ಬೇವಿನ ಸೊಪ್ಪು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಚೂರು ಮೆಣಸನ್ನು ಸ್ವಲ್ಪ ಇಟ್ಕೊಂಡಿದ್ದೆ ಖಾರಕ್ಕೋಸ್ಕರ, ಅದನ್ನು ಸಮೇತ ಹಾಯ್ಕೊಂಡೆ. ಅದಾದಮೇಲೆ ನಾವು ಫಸ್ಟಿಗೆ ಬೇಯಿಸಿ ಇಟ್ಕೊಂಡದ್ದು ಆಲೂಗಡ್ಡೆ ಇದ್ದಿತ್ತಲ್ಲ, ಅದನ್ನು ಚೂರು ಸ್ಮ್ಯಾಶ್ ಮಾಡಿ ಹಂಗಂಗೆನೇ ಹಾಕು ಅಂತ ಎಣ್ಸ್ಕೊಂಡೆ. ಆಮೇಲೆ ನೆನಪಾಯಿತು ನಾನು ಅರಿಶಿನ ಹಾಕಿಲ್ಲ, ಅದಕ್ಕೆ ಅರಿಶಿನನೂ ಹಾಯ್ಕೊಂಡೆ. ಅರಿಶಿನ ಹಾಯ್ಕೊಂಡು ಒಂಚೂರು ಒಂಚೂರು ಮಿಕ್ಸ್ ಮಾಡಿ ಅದಾದಮೇಲೆ ಬಟಾಟೆ ಹಾಕಿದೆ. ಬಟಾಟೆ ಹಾಕಿ ನೀಟಾಗಿ ಒಂದು ಸಲ ಕಲ್ಸ್ಕೊಂಡು ಅಲ್ಲೇ ಒಂಚೂರು ಮ್ಯಾಶ್ ಮ್ಯಾಶ್ ಮಾಡಿದೆ. ಒಳ್ಳೆ ಒಂದು ಹದಕ್ಕೆ ತಂದೆ. ಆದರೂ ಸ್ವಲ್ಪ ನೀರಾಯ್ತು ಇರಬೇಕು, ಎಂತಕ್ಕಂದರೆ ನನಗೆ ಉಂಡೆ ಕಟ್ಟಲಿಕ್ಕಾಗಲಿಲ್ಲ. ಈ ಹದಕ್ಕೆ ಮಾಡಿದ್ದೆ ನಾನು, ಇನ್ನೊಂದು ಚೂರು ಗಟ್ಟಿ ಆಗಬೇಕಿತ್ತು, ಆದರೆ ನಂಗೆ ಮಾಡಲಿಕ್ಕಾಗಲಿಲ್ಲ. ಇರಲಿ ಪರವಾಗಿಲ್ಲ ಅಂತೇಳಿ ಹೇಳಿ ಕಡಲೆ ಹಿಟ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಆಮೇಲೆ ನೀರು ಹಾಕಿ ನೀಟ್ ಮಾಡಿ ಕಲಿಸ್ಕೊಂಡು ಒಂದು ಹದಕ್ಕೆ ತಂದೆ. ಆ ಹದಕ್ಕೆ ತರಬೇಕಾದ್ರೆ ಸುಮಾರು ಹೊತ್ತು ತನಕ ನಾವು ಕಲಿಸ್ತಾ ಇರಬೇಕು. ಕಲಸಿ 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 ಒಂದು ಹದಕ್ಕೆ ನಾನು ತಗೊಂಡು ಬಂದೆ. ಅದಾದಮೇಲೆ ಅದು ಸಹ ಸರಿ ಆಗಲಿಲ್ಲ ಇತ್ತು.
ಮೇ ಬಿ ನಂಗೆ ಉದಾಸೀನ ಜಾಸ್ತಿ ಆಯ್ತಿರ್ಕೊ ಹಾಗೆ ಎನ್ಸ್ಕೊಂಡು ಸ್ವಲ್ಪ ಉಂಡೆ ಕಟ್ತೆ ಅಂತ ಹೋದೆ. ಆ ಉಂಡೆ ಸಮೇತ ಸರಿಯಾಗಿ ಕಟ್ಲಕ್ಕಾಯಿಲ್ಲ ನನಗೆ.
ಇನ್ನು ಸ್ಮಾಲ್ ಮಾಡು.
ನನಗೆ ಎಂಥದಾಯ್ತು ಅನ್ಕಂಡು ಹೇಳಿ ನನಗೆ ಗೊತ್ತಾಗಿಲ್ಲ. ಆದರೂ ಸಮೇತ ನಾನು ಬಿಡ್ಲ, ಸರಿಯಾದಿದ್ರೂ ಅಡ್ಡಿಲ್ಲ, ಮಾಡೋದು ಮಾಡ್ತೆ ಅಂತೇಳಿ ಹೇಳಿ ಈ ಉಂಡೆ ಥರದನ್ನು ಸ್ವಲ್ಪ ಇದಕ್ಕೆ ಹಾಕಿ ಎಂತ ಎಣ್ಣೆ ಬಾಣಲಿಗೆ ಬಿಟ್ಟೆ.
ಹ್ಮ್ ಅಯ್ಯೋ ಮಿಕ್ಸ್ ಆಯ್ತಲ್ಲ. ಅದನ್ನೇ ಹೇಳ.
ಅದು ಟೇಸ್ಟೆಲ್ಲ ಒಳ್ಳೆ ಬಂತು, ಆದರೆ ಹದ ಕರೆಕ್ಟ್ ಇಲ್ಲ. ಅಂದರೆ ಹಿಟ್ಟಿದ ಹದನೂ ಕರೆಕ್ಟ್ ಇಲ್ಲ, ಆಲೂ ಬಾಜಿದ ಹದನೂ ಮೇ ಬಿ ಕರೆಕ್ಟ್ ಇಲ್ ಇರಲಿಲ್ಲ ಇರ್ಬೇಕು. ನಾನು ತುಂಬ ಟೈಮ್ ಆಯ್ತು ಮಾಡದೆ, ಒಂದೇ ಸಲ ಮಾಡಿದ್ನಲ್ಲ, ಹಾಗಾಗಿ ಕರೆಕ್ಟ್ ಬಂದಿಲ್ಲ ಅಂತೇಳಿ ಹೇಳಿ ನಾನು ಅಂದ್ಕೊಳ್ತೆ. ಆಮೇಲೆ ಸ್ವಲ್ಪ ಟೇಸ್ಟಿಗೆ ಇರಲಿ ಅಂತೇಳಿ ಹೇಳಿ ಮೇಲಿಂದ ಸ್ವಲ್ಪ ಕರ್ಬೇವಿನ ಸೊಪ್ಪು ಸಮೇತ ಹಾಕಿಬಿಟ್ಟೆ. ಆಮೇಲೆ ಆಲೂ ಬೋಂಡ ರೆಡಿ ಆಯಿತು. ನಾನು ಆಲೂ ಬೋಂಡ ರೆಡಿ ಆದಮೇಲೆ ಅದನ್ನು ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡು ಫಸ್ಟ್ ನಾನೇ, ನಾನು ಎಂತ ಮಾಡಿದ್ರು ಫಸ್ಟ್ ನಾನೇ ತಿಂದು ಕಾಮ್ದು. ಅದೇ ಪ್ರಕಾರವಾಗಿ ಒಂಚೂರು ತಿಂದು ಕಂಡೆ. ಆಮೇಲೆ ಅನ್ನಿಸ್ತಾ ಎಲ್ಲರಿಗೆ ಕೊಡ್ಲಕ್ಕೆ ಅಡ್ಡಿಲ್ಲ, ಲಾಯ್ಕಾಯ್ತು ಅಂತೇಳಿ ಹೇಳಿ ಫಸ್ಟ್ ನಾನು ತಗೊಂಡು ಹೋಗಿ ನಾನು ದಡ್ಡಂಗೆ ಕೊಟ್ಟೆ. ಆದರೆ ನನ್ನ ದಡ್ಡ ಎಲೆ ಅಡಿಕೆ ಅಷ್ಟೊತ್ತಿಗೆ ತಾನೇ ತಿಂದಿದ್ರು.
ಗುಳುಮ್ ನುಂಗ್ತ್ರಿ, ಹೆಂಗ ಹೆಂಗಾರು ನುಂಗಿ ಒಟ್ನಲ್ಲಿ ತಿಂತಿ ಅಷ್ಟೇ ಹೇಳಿ ಅಷ್ಟೇ.
ನಾ ಇವರೆಂತಕ್ಕೆ ಹಿಂಗೆ ಮಾಡ್ತರು ಅಂತೇಳಿ ಹೇಳಿಕಂಡ್ರೆ ಬಾಯಲ್ಲಿ ಎಲೆ ಅಡಿಕೆ ಇದ್ದಿತ್ತು.
ಬಾಯಂಗೆ ಎಂತ ಸತ್ಯ ಹೇಳಿ, ಬಾಯಂಗೇನು ಎಳಿ ಹಾಕೊಂಡಿರಿ ಏನು?
ಸೊ ನಾನು ಎಂತ ಮಾಡಿದೆ, ಇದು ದಡ್ಡಂಗೆ ಬೇಡ ಅಂತೇಳಿ ಹೇಳಿ ಒಂದೆರಡು ನಿಮಿಷ ಆದಮೇಲೆ ಕೊಡುವ ಅಂತ ಹೇಳಿ ಆಮೇಲೆ ಇದನ್ನು ತಗೊಂಡು ಹೋಗಿ ನಾನು ನನ್ನ ತಂಗಿಗೆ ಕೊಟ್ಟೆ. ನನ್ನ ತಂಗಿ ತಿಂದಳು, ಒಳ್ಳೆ ಆಯ್ತಂತ ಹೇಳಿದ್ಲು. ಹಾಗೆ ಒಂದು ಮಾವಿನ ಹಣ್ಣು ಸಹ ಇದ್ದಿತ್ತು, ಅದನ್ನು ಕಟ್ ಕಟ್ ಮಾಡಿ ಕೊಟ್ಟಿದ್ದೆ, ಅದನ್ನು ಸಹ ತಿಂದರು ನಡುವಲ್ಲಿ. ಆಮೇಲೆ ಅಮ್ಮ ಬಂದರು, ಅಮ್ಮಂಗೆ ಸಹ ಕೊಟ್ಟೆ.
ವಾವ್, ಚೆನ್ನಾಗಿದೆ. ಹೇಗೆ ಮಾಡಿದ್ನಲ್ಲ, ಏನೆಲ್ಲ ಹಾಕಿದ್ಯಾ?
ಅಮ್ಮ ತಿಂದು ಒಳ್ಳೆ ಆಗಿದೆ ಅಂತೇಳಿ ಹೇಳಿದ್ರು.
ಬಾಯಿಗೆ ಹಾಕೊಂಡು ತಿನ್ಬೇಕಾ?
ಭಾರಿ ಖುಷಿ ಆಯ್ತು ನನಗೆ.
ಅದಕ್ಕೆ ಬಿಸಿ ಇತ್ತಾ? ಹ್ಮ್.
ಎಂತಕ್ಕಂದರೆ ನಾನು ಮಾಡುವಾಗ ಎಣಿಸಿದ್ದೆ, ಓ ಇದು ಸರಿಯಾಗಲಿಲ್ಲ ಅಂದರೆ ಎಂಥ ಬಟಾಟೆದ್ದು ಸಹ ಸರಿಯಾಗಿರಲಿಲ್ಲ ನನ್ನ ಪ್ರಕಾರ, ಆಮೇಲೆ ಕಡಲೆ ಹಿಟ್ಟು ಸಮೇತ ಸರಿಯಾಗಿರಲಿಲ್ಲ ನನ್ನ ಪ್ರಕಾರ.
ಬಿಸಿ ಇತ್ತಲ್ಲ.
ಹಾಗೆ ನಾನು ಚೆಂದ ಆಗೋದಿಲ್ಲ ಅಂತೇಳಿ ಹೇಳಿ ಎಣಿಸಿದ್ದೆ, ಬಟ್ ಅದು ಒಳ್ಳೆ ಆಗಿತ್ತು.
ಚೆನ್ನಾಗಿದೆ. ಓಕೆ.
ನನ್ನ ತಂಗಿ ಸಹ ತಿಂದಳು, ಅವಳು ಸಹ ಒಳ್ಳೆ ಆಯ್ತಂತ ಹೇಳಿ ಹೇಳಿದ್ಲು. ಆಮೇಲೆ ನನಗೆ ಸಹ ಖುಷಿ ಆಯಿತು. ಆಮೇಲೆ ಸ್ವಲ್ಪ ಉಳಿದಿತ್ತು, ನಾನು ಮಾಡಿರಲಿಲ್ಲ ಇತ್ತು. ಆಮೇಲೆ ಮುಗೀತು ಇಲ್ಲಿಗೆ.
ಅಯ್ಯ
ಮನ್ಸಾಕ ಬಟಾಟೆ
ಅದಾದಮೇಲೆ ಎಂತಾಯ್ತು ಅಂತ ಹೇಳಿದ್ರೆ, ನನ್ನ ದಡ್ಡ ಸಮೇತ ಎಲೆ ಎಲ್ಲ ತಿಂದೆಲ್ಲ ಆಗಿತ್ತು.
ಓಪನ್ ಮಾಡಿ ಚೂರು ನಿಂಗೆ ಹಿಂಗೆ ಮಾಡಿ.
ದಡ್ಡನ ಸಮೇತ ಕೊಟ್ಟೆ, ದಡ್ಡ ಸಹ ತಿಂದು ಒಳ್ಳೆ ಆಗಿದೆ ಅಂತೇಳಿ ಹೇಳಿ ಹೇಳಿದ್ರು.
ಲೈಟ್ ಚೆಂದ.
ನನಗೆ ಖುಷಿ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೆ. Bye, thank for watching.